ಅಪ್ಪ Shashank, Daredevil Mustafa.
Daredevil Mustafa Shashank.
Sir ನಮಸ್ತೆ ಸರ್, ನಮಸ್ತೆ ಸರ್, ಕೇಳಿಸ್ತಾ ಇದೆಯಾ sir?
Picture ನೋಡಿದೆ ಕಣಯ್ಯ,
Thank you sir, thank you sir. ತುಂಬ ಖುಷಿ ಆಯ್ತು ಸರ್ ನೀವು ನೋಡಿದ್ದು.
ಎಕ್ಸ್ಟ್ರಾರ್ನರಿ ಎಕ್ಸ್ಟ್ರಾರ್ನರಿಯಾಗಿ ಮಾಡಿದ್ದೆ ಶಶಾಂಕ್.
ಅಯ್ಯೋ ಸರ್, ತುಂಬ
ಫಸ್ಟ್ ನಿಂದ ಮಾಡಿದ್ದ? ಇನ್ನೊಂದು ಪಿಕ್ಚರ್ ಮಾಡಿದ್ಯಾ ನೀನು ಅಂತ ಕೇಳಿದೆ.
ಇಲ್ಲ sir, first picture sir.
First picture ಎಷ್ಟು ಚೆನ್ನಾಗಿ ಮಾಡಿದ್ಯಾ, shorts ಎಲ್ಲ ಭಾಳ ಚೆನ್ನಾಗಿ ತೆಗೆದಿದ್ಯಾ Shashank.
Thank you sir, thank you sir, thank you sir.
Shorts ಎಲ್ಲ ಎಕ್ಸ್ಟ್ರಾರ್ನರಿ. ಅಯ್ಯಂಗಾರಿ ಪಾರ್ಟ್ನ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ಯಾ.
ಹ್ಞೂ sir, thank you sir, thank you sir. ಎಲ್ಲ ಎಲ್ಲ ಹೊಸ team sir.
Every bit of it ಚೆನ್ನಾಗಿ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಹಾಂ ಸರ್,
ಇವಳು ಚೆನ್ನಾಗಿದ್ದಾಳೆ, Ramamani.
Ramamani, thank you sir. <laughs> ಎಲ್ರಿಗೂ ಹೇಳ್ತೀನಿ ಸರ್.
ಒಳ್ಳೆ ರಮಾಮಣಿ, ಅವಳ ಹೆಸರು ಚೆನ್ನಾಗಿ ಇಟ್ಟಿದ್ಯಾ ಕಣಯ್ಯ.
ಇಲ್ಲ ಸರ್, ಒಳ್ಳೆ ರೈಟಿಂಗ್ ಟೀಮು, ಎಲ್ಲ ಒಂದು ಒಳ್ಳೆ ಹೊಸ ಟೀಮು ಸರ್. ಎಲ್ಲರಿಗೂ ಚೆನ್ನಾಗಿ ಸಿನಿಮಾ ಮಾಡಬೇಕು ಅಂತ ಆಸಕ್ತಿ ಹಂಗೆ.
ಎಲ್ಲರೂ ಚೆನ್ನಾಗಿ ಮಾಡಿದ, ಭಾಳ ಚೆನ್ನಾಗಿ ಮಾಡಿದೀಯಾ. ಶಾರ್ಟ್ಸ್ ಎಲ್ಲ extraordinary.
ಹ್ಞೂ O thank you sir. ನಮ್ಮ DOPಗೆ ಹೇಳ್ತೀನಿ ಸರ್, ಫುಲ್ ಖುಷಿ ಪಟ್ಬಿಡ್ತಾರೆ. <laughs> Thank you very much sir.
ಮೊದಲನೇ ಪಿಕ್ಚರ್ ಎಷ್ಟು ಚೆನ್ನಾಗಿ ಮಾಡಿದ್ದೀರ ಎಲ್ಲರೂ.
<laughs> Thank you sir.
ಎಲ್ಲರಿಗೂ ನನ್ನ ಕಂಗ್ರ್ಯಾಚುಲೇಷನ್ಸ್ ಹೇಳು,
ಆಗಲಿ ಸರ್,
ಎಲ್ಲರಿಗೂ ನನ್ನ ಬೆಸ್ಟ್ ವಿಶಸ್ ಹೇಳು.
thank you very much sir. ನೀವು ತುಂಬ inspire ಮಾಡಿದ್ದೀರಾ ಸರ್ ಒಳ್ಳೊಳ್ಳೆ ಫಿಲಮ್ ಮಾಡೋಕ್ಕೆ, part of my childhood.
I am so happy, it is a wonderful picture. Thank you, thank you. ಎಲ್ಲರನ್ನೂ ಚೆನ್ನಾಗಿ ಸೆಲೆಕ್ಟ್ ಮಾಡಿದೀಯಾ.
ಹ್ಞೂ ಸರ್, ಖಂಡಿತ.
ಮಾಡಿ.
Thank you sir, thank you sir.